ಹಾಸನ ಜಿಲ್ಲೆಯ ಮಲೆನಾಡು ಪ್ರದೇಶದಲ್ಲಿ ಕಾಫಿ ಕಳವು ಪ್ರಕರಣಗಳು ಆತಂಕಕಾರಿಯಾಗಿ ಹೆಚ್ಚುತ್ತಿದ್ದು, ಬೇಲೂರು ತಾಲೂಕಿನ ಚಿನ್ನೇನಹಳ್ಳಿ ಗ್ರಾಮದಲ್ಲಿ ಮತ್ತೊಂದು ಕಳವು ಘಟನೆ ಬೆಳಕಿಗೆ ಬಂದಿದೆ. ಮಧು ಎಂಬುವರಿಗೆ ಸೇರಿದ ಕಾಫಿ ಫಸಲು ಕಳ್ಳರ ಗುರಿಯಾಗಿದ್ದು, ತೋಟದಲ್ಲಿ ಬಿಡಿಸಿದ 20 ಮೂಟೆ ಕಾಫಿ ಹಣ್ಣುಗಳನ್ನು ಕಳ್ಳರು ಕದ್ದೊಯ್ದಿರುವುದು ಭಾನುವಾರ ಬೆಳಕಿಗೆ ಬಂದಿದೆ. ಕಾಫಿ ಹಣ್ಣು ಬಿಡಿಸಿ ಟಾರ್ಪಾಲ್ ಮುಚ್ಚಿ ಮನೆಗೆ ಹೋದ ಮಧು ಅವರು ಬೆಳಗ್ಗೆ ಒಣಗಿಸಲು ಬಂದಾಗ ಚೀಲಗಳು ತೆರೆದುಕೊಂಡಿರುವುದು ಗಮನಕ್ಕೆ ಬಂದಿದೆ. ಕಳವಾಗಿರುವ ಕಾಫಿಯ ಮೌಲ್ಯ ಸುಮಾರು 1 ಲಕ್ಷ ರೂಪಾಯಿ ಎಂದು ಅಂದಾಜಿಸಲಾಗಿದೆ. ಇತ್ತೀಚಿನ ದಿನಗಳಲ್ಲಿ ಕಾಫಿಗೆ ಉತ್ತಮ ಬೆಲೆ ಸಿಗುತ್ತಿರುವ ಹಿನ್ನೆಲೆಯಲ್ಲಿ ಕಳವು ಪ್ರಕರಣಗಳು ಗಣನೀಯವಾಗಿ ಹೆಚ್ಚುತ್ತಿವೆ ಎಂದು ಸ್ಥಳೀಯ ರೈತರು ಆತಂಕ ವ್ಯಕ್ತಪಡಿಸಿದ್ದಾರೆ. ಬೇಲೂರು ತಾಲೂಕಿನಲ್ಲೇ ಇದು ಎಂಟನೇ ಕಾಫಿ ಕಳವು ಪ್ರಕರಣವಾಗಿದ್ದು, ರೈತರಲ್ಲಿ ಭದ್ರತೆ ಕುರಿತು ಗಂಭೀರ ಚಿಂತೆ ಉಂಟಾಗಿದೆ. ಸ್ಥಳಕ್ಕೆ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ನಡೆಸಿದರು. KannadaPost News Network, Hassan.
ಏನೋ ಕಳ್ತನ ಆ ಥರ ಇದೆ, ಇದು ಇರಲ್ಲ ಅಂತ ಬಿಟ್ಟೋಗಿದ್ದು. ಇವತ್ತು ಹಾಕೊಂಡು ಹೋಗೋಣ ಅಂತ. ನಮ್ಮ ಈ ಜನ ಬೇಲೂರಿನವರು, ಇವರು ಅವರ ಅಸ್ಸಾಂ ಕಡೆ.
ಎಷ್ಟು ದಿನ?
ಇವರು ನಮಗೆ ಫಸ್ಟ್ ರೌಂಡಿಂದಲೂ ಬರ್ತಾಯಿದ್ದಾರೆ. ಹೆಚ್ಚು ಕಮ್ಮಿ ಒಂದು ತಿಂಗಳಿಂದ ಮಾಮೂಲಿ ಬರಬೇಕಾ ಏನು ಬರ್ತಾಯಿದ್ರು ಅವರೇ ಬರ್ತಾಯಿದ್ರು. ಒಂದು ಹೆಚ್ಚು ಕಮ್ಮಿ 15 ದಿನದಿಂದ ಬರ್ತಾಯಿದ್ರು. ನಾನು ಬೆಳಗ್ಗೆ ಜನ ಕರ್ಕೊಬಂದೆ 8:30ಗೆ. 8:30ಗೆ ಬಂದು ಜನ ಕರ್ಕೊಬಂದು ಚೀಲ ನೋಡಿದಾಗ ಚೀಲ ಇರಲ್ಲ. ನಮ್ಮ ತಂದೆಯವ್ರನ್ನ ಕೇಳಿದೆ, ನೀವೇನಾದ್ರು ತಗೊಂಡೋಗಿದ್ರ? ಆಮೇಲೆ ನಮ್ಮ ಅಣ್ಣ ಕೇಳಿದೆ, ನೀವೇನಾದ್ರು ಕಾಫಿ ಮಿಸ್ ಆಗಿ ಏನಾದ್ರು ಹಾಕೊಂಡು ಹೋಗಿದ್ರ ಅಂತ. ಇಲ್ಲ, ಅವ್ರು ಯಾರೂ ಇಲ್ಲ ಅಂದರು. ಆಮೇಲೆ ಗೊತ್ತಾಯಿತು. ಆಮೇಲೆ ಅಲ್ಲಿ ಮೇಲ್ಗಡೆ ಆಟೋ ಬಂದಿರೋದು, ಆಟೋ ಟೈರು ಹಚ್ಚಿನ ಗುರುತುಗಳು ನೋಡಿದ್ನಲ್ಲ, ಬಂದು ಇಲ್ಲಿ ತಿರ್ಸ್ಕೊಂಡು ಇಲ್ಲಿಂದ ರೋಡಿನವರೆಗೂ ಹೊತ್ಕೊಂಡು ತಲೆ ಮೇಲೆ ತಗೊಂಡು ಹೋಗಿರೋದು.
ಈಗ
ಅವರೇ ಕೆಲ್ಸಕ್ಕೆ ಬಂದಿರೋದು, ಅವರೇ ಮೇಸ್ತ್ರಿನೂ ಬಂದಿದ್ದಾರೆ. ಅವರು ಮೇಸ್ತ್ರಿನೂ ಇಲ್ಲೇ ಇದ್ದಾರೆ ಕೆಲಸಕ್ಕೆ, ಅವರೇ ಜನ ಕಳಿಸಿರೋದು. ನನ್ನ ಈಗ ಏನಾಗಿದೆ ಅಂದರೆ, ಈ ಥರ ಕಳ್ತನಗಳಾಗೋದ್ರಿಂದ ಇಲ್ಲಿಗೆ 8ನೇ ಪ್ರಕರಣ ಅನಿಸುತ್ತೆ. ಈ ಏನಾಗಿದೆ, ನಮ್ಮ ತಂದೆಯವರು ಈ ಕಳ್ತನ ಆಗಿರೋದು ನೋಡಿ ನಮ್ಮ ತಂದೆ ನಮ್ಮ ತಾಯಿನೂ ಇವಾಗ ನಾವು ಕಾಫಿ ತೋಟಕ್ಕೆ ಬಂದಿಲ್ಲ, ಅಷ್ಟೊಂದು ಬೇಜಾರಾಗ್ಬಿಟ್ಟಿದೆ ಸ್ವಲ್ಪ.
ಏನು?
ನನ್ನೆ 10 ಜನ ಕರ್ಕೊಬಂದಿದ್ರು ಅವರು, ಇವತ್ತು 15 ಜನ ಇದ್ದಾರೆ. ನನ್ನೇ ಕರ್ಕೊಬಂದ್ರೆ ನನ್ನೇ ಬ್ಯಾಚ್ನವ್ರು ಇಲ್ಲ ಜನ ಇವತ್ತು. ಬಟ್ ಬೇರೆಯವರು ಅವ್ರ ಕಡೆ ಮೇಸ್ತ್ರಿ ಅವನೇ ಅವ್ರ ಕಡೆ ಜನ ಕಳಿಸಿದ್ದಾರೆ.
ಅನುಮಾನ?
ನಮಗೆ ಇಲ್ಲಿ ಅಕ್ಕಪಕ್ಕತಾರೆ ಅಂತ 99 ಅಕ್ಕಪಕ್ಕತಾರೆ ಅನ್ಕೊಂಡಿದ್ದೀನಿ.
ಹ್ಞೂ. ಇಲ್ಲಿ
ಇವತ್ತು ನಾನು ನಮಗೆ ಗೊತ್ತಿರೋ ನಮ್ಗೆ ಇಲ್ಲೇ ಒಂದೇ ಜಾಗ ನಮ್ದು. ಯಾವತ್ತೂ ಈ ತೋಟದಲ್ಲಿ ಯಾರೂ ಇಲ್ಲಿ ಇದು ಮಾಡ್ತಾ ಇರಲ್ಲ. ನಮಗೆ ಆಶ್ಚರ್ಯ ಆಗ್ತದೆ.